news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಜಾಲ ಹೋಬಳಿ ಬಂಡಿಕೋಡಿಗೆಹಳ್ಳಿ ಬಿಗ್ ಬ್ರೇಕಿಂಗ್ ನ್ಯೂಸ್. ಪಂಚಾಯಿತಿ ಕಾರ್ಯಾಲಯದಲ್ಲಿ ಗಾಂಧಿ ಜಯಂತಿ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಯಲಹಂಕ ತಾಲೂಕು ಜಾಲ ಹೋಬಳಿ ವ್ಯಾಪ್ತಿಯ ಬಂಡಿಕೋಡಿಗೆಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಗಾಂಧೀಜಿ ಶಾಸ್ತ್ರೀಜಿ ಜಯಂತಿ ಆಚರಣೆ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಚೈತ್ರಾ ರಾಜಶೇಖರ್ ಹಾಗೂ ಪಂಚಾಯಿತಿ ಅಭಿವೃದ್ಧಾಧಿಕಾರಿ ಪಿಎ ಪೂರ್ಣಚ್ಚ, ಕಾರ್ಯದರ್ಶಿ ಎಟಿ ಶಿವಣ್ಣ, ಕರವಸೂಲಿಗಾರ ನಾಗರಾಜ್ ಕೆ ಹಾಗೂ ಪಂಚಾಯಿತಿ ಅಧಿಕಾರಿ ಸಿಬ್ಬಂದಿ ವರ್ಗದವರು ಮತ್ತು ಇನ್ನಿತರರು ಹಾಜರಿದ್ದು ಗಾಂಧೀಜಿ ಶಾಸ್ತ್ರೀಜಿ ಜಯಂತಿ ಆಚರಣೆಯಲ್ಲಿ ಪಾಲ್ಗೊಂಡಿದ್ದರು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರ 155ನೇ ಜಯಂತಿ ಹಾಗೂ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ 120ನೇ ಜಯಂತಿ ಅಂಗವಾಗಿ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆಯನ್ನ ಸಲ್ಲಿಸಿ ಪಂಚಾಯಿತಿ ಅಭಿವೃದ್ಧಾಧಿಕಾರಿ ಪಿಎ ಪೂರ್ಣಚ್ಚ ಅವರು ಮಾತನಾಡಿದರು. ಸಮಾಜ ಏಕತೆಯಿಂದ ಸಾಗಲು ಮಹಾತ್ಮ ಗಾಂಧಿ ಹಾಗೂ ಮಾಜಿ ಪ್ರಧಾನಿ ಶಾಸ್ತ್ರೀಜಿ ಅವರ ಕಾರ್ಯಕ್ರಮಗಳು ದಾರಿದೀಪ. ಬಂಡಿಕೋಡಿಗೆಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಾಧಿಕಾರಿ ಪಿಎ ಪೂರ್ಣಚ್ಚ ಅವರು ಸಮಾಜವನ್ನ ಸಮಾನತೆ ಏಕತೆಯಿಂದ ಇಡಲು ಪ್ರತಿಯೊಬ್ಬರೂ ಗಾಂಧೀಜಿ ಹಾಗೂ ಶಾಸ್ತ್ರೀಜಿ ಅವರ ಸ್ವಚ್ಛ ಭಾರತ, ಸತ್ಯ, ಅಹಿಂಸೆ ಮುಂತಾದ ಆದರ್ಶಗಳ ಕಾರ್ಯಕ್ರಮವನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಸನ್ಮಾರ್ಗದಲ್ಲಿ ನಡೆಯಬೇಕಿದೆ. ಜಯಂತಿ ಆಚರಣೆಗಳನ್ನ ಶ್ರಮದಾನವನ್ನ ನಮ್ಮ ಪಂಚಾಯಿತಿ ವತಿಯಿಂದ ನಡೆಯಿತು ಎಂದು ತಿಳಿಸಿದರು.
ಕಸಗಳು ಅಲ್ಲದಂತ ಹಾಕ್ತಾನೆ ಇದ್ದಾರೆ. ಬೆಳಗ್ಗೆ ಎದ್ರೆ ಕ್ಲೀನ್ ಇರುತ್ತೆ, ಸಂಜೆ ಗಂಟ ಕ್ಲೀನ್ ಇರುತ್ತೆ, ಬೆಳಗ್ಗೆ ಯಥಾಸ್ಥಿತಿ ಹಂಗೆ ಇರುತ್ತೆ. ಅದಕ್ಕೆ ಏನಾದ್ರು ಕ್ರಮ ತಗೊಂಡಿದ್ದೀರಾ? ಯಾಕಂದ್ರೆ ಇವತ್ತಿನ ದಿನ ಏನಾದ್ರು ಕ್ರಮ ಇದು
ನಾವೆಲ್ಲ ಬೈಟ್ ಕೊಡಂಗಿಲ್ಲ. ಬಂಡಿಕೋಡಿ ಗ್ರಾಮ ಪಂಚಾಯತ್ ವತಿಯಿಂದ ಇವತ್ತು ಗಾಂಧಿ ಜಯಂತಿಯನ್ನು ಆಚರಣೆ ಮಾಡಿದ್ದೇವೆ. ದೇಶಾದ್ಯಂತ ಗಾಂಧಿ ಜಯಂತಿ ಪ್ರಯುಕ್ತ ಆಚರಣೆ ಮಾಡಲಾಗ್ತಿದೆ. ನಮ್ಮ ಸ್ವಚ್ಛತಾ ಸಿಬ್ಬಂದಿ ಹಾಗೂ ನೀರು ವಾಟರ್ ಮ್ಯಾನ್ ಅವರು ಸೇರಿ ನಮ್ಮ ಸಿಬ್ಬಂದಿ, ಕಾರ್ಯದರ್ಶಿ, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಎಲ್ಲ ಸೇರಿ ಗಾಂಧಿ ಜಯಂತಿಯನ್ನು ಆಚರಣೆ ಮಾಡ್ತಿದ್ದೇವೆ. ಈಗಾಗಲೇ ಇವತ್ತು ನಾವು ಗ್ರಾಮ ಸಭೆಯನ್ನು ಮಾಡಬೇಕಾಗಿತ್ತು. ಇವತ್ತು ಗ್ರಾಮ ಸಭೆಯನ್ನು ಮಾಡಿ ODF plus ಅಂತ, ODF ಅಂತ ಈಗಾಗಲೇ ನಮ್ಮ ಪಂಚಾಯತಿಲಿ ಘೋಷಣೆ ಆಗಿದೆ. ODF ಅಂದರೆ ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು. ಈ ಹಿಂದೆ ಶೌಚಾಲಯಗಳೆಲ್ಲ ಪೂರ್ಣಗೊಂಡಿರೋದು ಪಂಚಾಯತಿನ ODF ಅಂತೇಳಿ ಘೋಷಣೆ ಮಾಡಿದರು. ಈಗ ODF plus ಅಂತ ಮಾಡಿದ್ದಾರೆ. ODF ಪ್ಲಸ್ಗೆ ಘನತ್ಯಾಜ್ಯ ಮತ್ತು ದ್ರವ ತ್ಯಾಜ್ಯ ಎರಡೂ ನಿರ್ವಹಣೆ ಮಾಡಬೇಕಾಗಿರುತ್ತೆ. ಕಾರ್ಯ ಪ್ರಗತಿಯಲ್ಲಿದೆ. ಆಮೇಲೆ ಜಲ್ ಜೀವನ್ ಮಿಷನ್ ಪೂರ್ಣ 100ರಷ್ಟು ಪ್ರಗತಿ ಬಂದ್ಬಿಟ್ಟು ಕಂಪ್ಲೀಟ್ ಆಗಿದ್ದರೆ ಅದನ್ನು ODF+ ಅಂತ ಅದನ್ನು ಘೋಷಣೆ ಮಾಡಬೇಕು. ಆ ಪ್ರಗತಿಯಲ್ಲಿ ನಾವು ಸಾಧಿಸ್ತಾ ಇದ್ದೀವಿ. ಈಗಾಗಲೇ ನಮ್ಮಲ್ಲಿ ಏರ್ಪೋರ್ಟು ಆ ಕಡೆ ಸುತ್ತಮುತ್ತ ಇರೋರೆಲ್ಲ ಬಂದ್ಬಿಟ್ಟು ಈ ಕೆರೆಯಲ್ಲೆಲ್ಲ ಇಷ್ಟು 40ರಿಂದ 50 ಲೋಡು ಕೆರೆ ಪಕ್ಕದಲ್ಲಿ ಹಾಕಿದ್ರು. ಈ ಕಳೆದ ನಾನು 5 ತಿಂಗಳಿಂದ ಬಂದಿದ್ದೀವಿ. ನಮ್ಮ ಅಧ್ಯಕ್ಷರ ಪ್ರೋತ್ಸಾಹದಿಂದ ಮತ್ತು ಅಲ್ಲಿರೋ ಎಲ್ಲ 60ರಿಂದ 70 ಲೋಡಷ್ಟು ಕೆರೆಯಲ್ಲೆಲ್ಲ ಡಬ್ಬೀಸ್ ಕ್ಲೀನ್ ಮಾಡಿಸಿದ್ದೀವಿ. ಆಮೇಲೆ ಕಾಡೇರ್ಪನಹಳ್ಳಿಯಲ್ಲೂ ಅಷ್ಟೇ, 40 ಲೋಡು ಏರ್ಪೋರ್ಟ್ ಪಕ್ಕ ಪಕ್ಕದಲ್ಲಿರೋ ಕಾಂಪೌಂಡ್ ಹಾಕಿ ನಮ್ಮ ಮೇಲಾಧಿಕಾರಿಗಳ ನಿರ್ದೇಶನ, CEO ಅವರು, EO ಅವರ ಆದೇಶದಂತೆ ಸ್ವಚ್ಛಗೊಳಿಸಿದ್ವಿ. ಆಮೇಲೆ ಲೋಕಾಯುಕ್ತ ಪ್ರಕರಣ ದಾಖಲೆ ಮಾಡ್ತಿದ್ದಾರೆ. ಎಲ್ಲಿ ಅಕ್ಕಪಕ್ಕ ರಸ್ತೆಯಲ್ಲಿ ಕಸ ಹಾಕ್ತಿದ್ದಾರೆ ಅವರಿಗೆ ಸುಮೋಟೋ ಕೇಸ್ ದಾಖಲೆ ಮಾಡಿ ಅಂತ. ಅದರ ಜೊತೆ ಮೇಲಾಧಿಕಾರಿಗಳ ಮಾರ್ಗದರ್ಶನದಂತೆ ಎಲ್ಲ ಕೆಲಸಗಳನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ ಅಂತ ನಿಮ್ಗೆ ತಿಳಿಸ್ತಾ ಇದ್ದೀವಿ. ಈ ಸ್ವಚ್ಛತಾ ಕಾರ್ಯಕ್ರಮ ಇತ್ತು, ಶ್ರಮದಾನ ವಹಿಸ್ಕೊಂಡಿದ್ದೀವಿ. ಈಗ ರಸ್ತೆ ಬದಿಯಲ್ಲಿ, ಈಗ ಮುಖ್ಯ ರಸ್ತೆಯಲ್ಲಿ ತುಂಬ ಕಸ ಹಾಕಿದ್ದಾರೆ. ಎಷ್ಟೇ ನಮ್ಮ ಸ್ವಚ್ಛತಾ ಸಿಬ್ಬಂದಿ ಸ್ವಚ್ಛ ಬೆಳಿಗ್ಗೆ ಮಾಡಿದ್ರೆ ಸಾಯಂಕಾಲ ಸಂಜೆ ಅಲ್ಲಿ ಏರ್ಪೋರ್ಟಲ್ಲಿ ಹೋಗೋ ಬರೋರು ಅವರು ವಿಶ್ರಾಂತಿ ತಗೊಳ್ಳೋ ಕಾರಲ್ಲಿ ನಿಲ್ಲಿಸ್ಕೊಂಡು ಅಲ್ಲಲ್ಲೇ ಅಲ್ಲಲ್ಲೇ ಕಸ ಹಾಕ್ಬಿಟ್ಟು ಹೋಗ್ತಾ ಇರ್ತಾರೆ. ಇದೆಲ್ಲ ರಸ್ತೆ ಬದಿಯಲ್ಲಿ ದಿನನಿತ್ಯವಾದ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅದನ್ನು ಶ್ರಮದಾನ ಮಾಡಿಸ್ತಾ ಇದ್ದೀವಿ. ಮತ್ತು ಗಿಡನ ಇದು ಮತ್ತು ಗಾಂಧಿ ಜಯಂತಿ ಪ್ರಯುಕ್ತ ನಾನು 500 ಗಿಡಗಳನ್ನು ಇಂದಿನ ಈ ಬೈಲಹಳ್ಳಿ ಗ್ರಾಮದಲ್ಲಿ ದಿನಾಂಕ 5ರಂದು, 5ನೇ ತಾರೀಕಿನಂದು ಈ ಜೈ ಕರ್ನಾಟಕ ಸಹಯೋಗದೊಂದಿಗೆ ನಾವು ಅದನ್ನು 500 ಗಿಡ ಸಸಿಗಳನ್ನು ಹಾಕಬೇಕು ಅಂತ ನಾವು ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು ಎಲ್ಲ ನಾವು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಅಂತ ಈ ಮೂಲಕ ತಿಳಿಸ್ತೀವಿ.
ತಮ್ಮ ಹೆಸರು ಸರ್?
ಪುಣಚ ಅಂತ, PDO.
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರ 155ನೇ ಜಯಂತಿ ಹಾಗೂ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ 120ನೇ ಜಯಂತಿ ಅಂಗವಾಗಿ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆಯನ್ನ ಸಲ್ಲಿಸಿದ ಪಂಚಾಯಿತಿ ಕಾರ್ಯದರ್ಶಿ ಎಟಿ ಶಿವಣ್ಣ ಅವರು ಮಾತನಾಡಿ, ಪ್ರತಿ ವರ್ಷ ಅಕ್ಟೋಬರ್ 2ರಂದು ದೇಶದ ಜನ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರ ಗುಣಗಾನ ಮಾಡುತ್ತಾರೆ. ಹಾಗೆ ಮತ್ತೊಬ್ಬ ಶ್ರೇಷ್ಠ ಮುತ್ಸದಿ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರನ್ನು ನೆನೆಯುತ್ತಾರೆ. ಶಾಸ್ತ್ರೀಜಿ ಭಾರತದ ದೇಶ ಕಂಡ ಅಪ್ರತಿಮ ನಾಯಕ, ಸರಳ ವ್ಯಕ್ತಿತ್ವ ಹೊಂದಿದ ಮಹಾನ್ ವ್ಯಕ್ತಿಯಾಗಿದ್ದರು. ಜೈ ಜವಾನ್ ಜೈ ಕಿಸಾನ್ ಎನ್ನುವ ಮಹೋನ್ನತ ಮಂತ್ರವನ್ನ ಘೋಷಿಸಿದವರು.
ಸಜ್ಜನ ನೇತಾರ ಎಂದು ಈ ಸಂದರ್ಭದಲ್ಲಿ ಸ್ಮರಿಸಿದರು.
ಸರ್, ನಮಸ್ತೆ. ಇವತ್ತು ಏನು ಬಂಡಿಕೋಡಿಹಳ್ಳಿ ಗ್ರಾಮ ಪಂಚಾಯತಿ ನಾವು ಮಹಾತ್ಮ ಗಾಂಧಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮೆಲ್ಲ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಮತ್ತೆಲ್ಲ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರಿಂದ ಎಲ್ಲರಿಂದ ಎಲ್ಲ ಸಹಕಾರದಿಂದ ಇವತ್ತು ಯಶಸ್ವಿಯಾಗಿ ನಾವು ಗಾಂಧಿ ಜಯಂತಿಯನ್ನು ಮಾಡಿದ್ದೀವಿ. ಗಾಂಧಿ ಜಯಂತಿ ಅಂಗವಾಗಿ ಮೇನ್ ನಮಗೆ ಸ್ವಚ್ಛತಾ ಕಾರ್ಯಕ್ರಮ. ಸ್ವಚ್ಛತಾ ಕಾರ್ಯಕ್ರಮ ಎಲ್ಲೆಲ್ಲಿ ಬ್ಲ್ಯಾಕ್ ಸ್ಪಾಟ್ ಇದೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಎಲ್ಲ ಬ್ಲ್ಯಾಕ್ ಸ್ಪಾಟ್ಗಳನ್ನು ತೆರವುಗೊಳಿಸಿ ಸ್ವಚ್ಛತೆಯನ್ನು ಮಾಡೋದು. ಮತ್ತು ಇವತ್ತು ಹೆಚ್ಚಿನ ಕಾರ್ಯಕ್ರಮ ಶ್ರಮದಾನ ಮಾಡೋದು. ಶ್ರಮದಾನ ಮಾಡಿ ಏನು ಇವತ್ತು ನಮ್ಮ EO ಸಾಹೇಬ್ರಾಗ್ಬೋದು, CO madam ಆಗ್ಬೋದು, ಅವರ ಡೈರೆಕ್ಷನ್ಸ್ ಏನಿದೆ ಎಲ್ಲ ಕಡೆನೂ ಸ್ವಚ್ಛತೆ ಆಗಬೇಕು, ಎಲ್ಲೂ ಕೂಡ ಗಲೀಜು ಇರ್ಕೂಡ್ದು ಮತ್ತು ಕಸ ಕಡ್ಡಿ ಇರ್ಕೂಡ್ದು ಅಂತ ಏನಿದೆ ಅದ್ರ ಪ್ರಕಾರ ಮೊನ್ನೆ ಲೋಕಾಯುಕ್ತರವರು ಕೂಡ, ಲೋಕಾಯುಕ್ತರ ಸಾಹೇಬರು ಕೂಡ ಏನು ಆದೇಶ ಇದೆ ಅದ್ರ ಪ್ರಕಾರ ನಾವು ಪಾಲನೆ ಮಾಡ್ತಾ ಇದ್ದೀವಿ. ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಎಲ್ಲೂ ಕೂಡ ಕಸ ಬೀಳ್ದಂಗೆ ನಾವು ಸ್ವಚ್ಛತೆ ಬಗ್ಗೆ ಎಚ್ಚರ ವಹಿಸಿ ಅಭಿವೃದ್ಧಿ ಅಧಿಕಾರಿಗಳಾಗ್ಬೋದು, ನಾವಾಗ್ಬೋದು, ನಮ್ಮ ಸಿಬ್ಬಂದಿ ವರ್ಗದವರು ಆಗ್ಬೋದು, ಹೆಚ್ಚಿನ ರೀತಿ ಒತ್ತು ಕೊಟ್ಟು ಅಧ್ಯಕ್ಷರು ಸದಸ್ಯರೆಲ್ಲ ಸಹಕಾರದೊಂದಿಗೆ ನಾವು ಹೆಚ್ಚು ಸಹಕಾರ ಕೊಟ್ಟು ಕೆಲಸ ಮಾಡ್ತಾ ಇದ್ದೀವಿ ಸರ್.
ಸದಸ್ಯರು.
ಇನ್ನು ಹೆಚ್ಚಿನ ರೀತಿಯಲ್ಲೂ ಕೂಡ ಶ್ರಮದಾನ ಮಾಡಿ ನಮ್ಮ ಗ್ರಾಮ ಪಂಚಾಯತಿ ಎಲ್ಲೂ ವ್ಯಾಪ್ತಿಯಲ್ಲೂ ಕೂಡ ಯಾವುದೇ ರೀತಿ ಕಸ ಬೀಳ್ದಂಗೆ ನಾವು ಎಚ್ಚರ ವಹಿಸಿ ಸ್ವಚ್ಛತೆಯನ್ನು ಕಾಪಾಡ್ತೀವಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ನಮ್ಮ ಹೆಸರು?
AT Shivanna, ಗ್ರಾಮ ಪಂಚಾಯತಿ ಕಾರ್ಯದರ್ಶಿ, ಬಂಡಿಕೋಡಿಹಳ್ಳಿ ಗ್ರಾಮ ಪಂಚಾಯತಿ.
ವಾಟರ್ ಮ್ಯಾನು, ಬಾಯ್ಲಹಳ್ಳಿ ವಾಟರ್ ಮ್ಯಾನ್.
ಅಲ್ಲ, ಆ ಕಡೆ ಅಲ್ಲ, ಈ ಕಡೆ ಚಿಕ್ಕದಾಗಿರುತ್ತೆ, ಆ ಕಡೆ ಜಾಸ್ತಿ ಆಗುತ್ತೆ. ಅಲ್ಲಿ ಕಡೆನೇ ಬರೋದು ಹುಣಸೂರಿಂದ ನಮ್ಮೂರು ಗಂಟೆನೇ ಜಾಸ್ತಿ ಇರೋದು.
ಯಾವ ಕಡೆ? ಸರಿ ಆಯ್ತು, ಹಂಗಿದ್ರೆ Palya water man, Kadakanahalli water man, Hunsur water man, ನೀವು ಮೂರು ಜನ ಅಲ್ಲಿ ನೋಡ್ಕೋಬೇಕು, ಆಯ್ತಾ?
ಮೂವರು ನಾಲ್ಕು. ಹಾಂ, ಆಯಿತು, ಆಯ್ತು.
ಕನಿಷ್ಠ ಒಂದು ವಾರದಲ್ಲಿ ಒಬ್ಬೊಬ್ರು ಇಬ್ಬಿಬ್ರಿಗಾದ್ರೂ ಫೈನ್ ಹಾಕ್ಬೇಕು. ಅದಾದ್ಮೇಲೆ ಮೈಲ್ನಹಳ್ಳಿ ರಾಜಕಾಲುವೆಯಿಂದ ಉನಕ್ನಹಳ್ಳಿ ಗೇಟ್ಗಂತ Unakanahalli water man, Bandkalli water man, Bailahalli water man, Unakanahalli water man, 4 ಜನ ಇರ್ಬೇಕು. 4 ಜನ ನೋಡ್ಕೊಬೇಕು. ನಮ್ಗೆ ಸಮಸ್ಯೆ ಆಗ್ತಾ ಇರೋದು ಇದೇ ಮೇನ್ ರೋಡಾಗೆ. ಮಾತಾಡ್ತಿದ್ರೆ ಏರ್ಪೋರ್ಟ್ ರೋಡು, ಏರ್ಪೋರ್ಟ್ ರೋಡ್ ಅಂತಾರೆ. ಪ್ರತಿಯೊಬ್ಬರು ನಮ್ಮ ಪಂಚಾಯತಿ ಮೇಲೆನೆ ಕಣ್ಣಿದೆ, ಕ್ಲೀನ್ ಮಾಡ್ಸಲ್ಲ, ಕಸ ಇದೆ ಅಂತ. ಯಾರೋ ರಾತ್ರಿ ರಾತ್ರಿ ಹಾಕ್ತಾರೆ, ನಮ್ ಎತ್ತಿಲ್ಲ ಅವರು. ಮಾಡ್ತಾ ಇದೀನಿ ಫೋನ್ ಅಂತ.
ಶ್ರಮದಾನ ಮಾಡ್ಬೇಕು ಇವತ್ತು. ಕೈಲೇ ಇದು ಮಾಡೋಣ ಬಿಡಿ, ಯಂತ್ರಗಳೇನು ಬೇಡ.
ಆಯಿತು, ಎಲ್ಲರಿಗೂ ಗಾಂಧಿ ಜಯಂತಿ ಶುಭಾಶಯಗಳು. ಎಲ್ಲ ಸ್ವೀಟ್ ಕೊಡಪ್ಪ.
ಹ್ಞೂ, ಕೊಟ್ಟೈತೆ ಸರ್, ಕೊಟ್ಟೈತೆ, ಕೊಟ್ಟೈತೆ,
ಅಣ್ಣ ನಮಸ್ಕಾರ.
ಕೊಟ್ಟೈತೆ.
news karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.